Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಡೇ ಬಂದು ಫ್ರೈಡೇ. ಇನ್ನೂ ಈಗ ತಾನೇ ಎದ್ದು ಬಂದೆ ನಾನು. ರಾತ್ರಿ ಹೂವು ಕಟ್ಟಿದ್ದು ಬೇಗನೆ ಆಯಿತು, ಬಟ್ ಆದರೆ ಮಲ್ಕೊಳೋದು ಹನ್ನೆರಡು ಗಂಟೆನೇ ಆಯಿತು. ಹೂವು ನೆನ್ನೆ ಕಮ್ಮಿ ಕೊಟ್ಟಿರಿ, ಈಗ ಆಷಾಢ ಶುರು ಆಯ್ತಲ್ವ, ಬುದ್ದು ಇಪ್ಪತ್ತೈದನೇ ತಾರೀಕಿಂದ ಹೂವು ಎಲ್ಲ ವ್ಯಾಪಾರ ಆಗಲ್ಲ. ಸೊ ಸ್ವಲ್ಪ ಕೊಡ್ತಾರೆ ಹೂವನ, ಕೊಡಲ್ಲ ಅಂತೇನಿಲ್ಲ. ರಜಾನೂ ಹಾಕ್ತಾರೆ, ಹೂವನೂ ಕೊಡ್ತಾರೆ. ಈಗಿನ್ನ ಕಾಫಿ ಕುಡ್ದಿಲ್ಲ, ಇನ್ನು ಈಗ ಎದ್ದು ಬಂದು, ಇನ್ನು ಈಗ ಒಂಬತ್ತು ಗಂಟೆ, ಇನ್ನು ಅಲ್ಲೇ ಹತ್ತು ಗಂಟೆ ಈಗ ಎದ್ದು ಬಂದಿದ್ದೀನಿ. ಈಗ ನಮ್ಮ ಅಮ್ಮಂಗೆ, ನಮ್ಮಮ್ಮ ಅಂಗಡಿ ಹತ್ರ ಹೋಗೋರೆ. ಈಗ ತಿಂಡಿ ಅಮ್ಮ ಪಲಾವ್ ಮಾಡು ಅಂತ ಹೇಳೋಣ ಅಂದ್ಕೊಂಡಿದ್ದೀನಿ. ಬಟ್ ನಮ್ಮಮ್ಮ ನಾನು ಹೇಳಿದ್ದೇನೂ ಮಾಡಲ್ಲ ಗೈಸ್. ನೋಡೋಣ ಬನ್ನಿ, ಇವತ್ತು ಹೇಳೋಣ ಪಲಾವ್ ಮಾಡು ಅಂತ. ಮಾಡಿದ್ರೆ ತಿನ್ನೋಣ, ಇಲ್ಲಾಂದರೆ ನೆನೆ ಮಾಡಿರೋ ಬಸ್ಸಾರು ಮುದ್ದೆ ಅನ್ನ ಅಷ್ಟೇ ಗೈಸ್. ಬನ್ನಿ, ವ್ಲಾಗ್ ಹೇಗೆ ಹೋಗುತ್ತೆ, ಏನೇನು ಮಾಡ್ತೀನಿ ಇವತ್ತು ಅಂತ ಎಲ್ಲ ತೋರಿಸ್ತೀನಿ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಈ ಸಾಂಬಾರು ಬಿಸಿ ಇಟ್ಕೊಂಡೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸ್ವಲ್ಪ ಪಾತ್ರೆ ರಾತ್ರಿ ತೊಳೆದಿಕ್ಕಿದ್ದೆ, ಇನ್ನೂ ಒಂದು ಸ್ವಲ್ಪ ಇದೆ, ತೊಳಿಬೇಕು, ಕಾಫಿ ಮಾಡಬೇಕು. ಈಗ ಅಮ್ಮಂಗೆ ಹೇಳೋಣ, ಅಂಗಡಿ ಹತ್ರ ಅವರೇ ಕರೆಯೋಣ. ಕಾಫಿ ಇಟ್ಬಿಟ್ಟು, ಟೀ ಕಾಫಿ ಕುಡಿಯೋಲ್ಲ ಗೈಸ್, ಟೀ ಕುಡಿಯೋದು. ಟೀ ಇಟ್ಬಿಟ್ಟು ಅಮ್ಮನ ಕರಿಯೋಣ. ಟೀ ಕುಡಿದ್ಬಿಟ್ಟು ಅಮ್ಮಂಗೆ ಹೇಳ್ತೀನಿ ಪಲಾವ್ ಮಾಡು ಅಂತ. ನೋಡೋಣ ಅಮ್ಮ ಏನು ಮಾಡ್ಕೊಡ್ತಾರೆ ಅಂತ. ಬನ್ನಿ ಬನ್ನಿ ಗೈಸ್, ಈಗ ಸಾಂಬಾರೆಲ್ಲ ಬಿಸಿ ಇಟ್ಟಿದ್ದೀನಿ, ಬಸ್ಸಾರೈತೆ, ಕಾಳು ಖಾಲಿ. ಬನ್ನಿ ಈಗೆಲ್ಲ ಒಂದು ಕಡೆಯಿಂದ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಒಂಥರ ಗಲೀಜಾಗೈತೆ, ಅದನ್ನೆಲ್ಲ ಕ್ಲೀನ್ ಮಾಡಿ, ಕ್ಲಿಯರಾಗಿ ಕಾಣಿಸ್ತಿಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಅದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಅಮ್ಮ ಬಟ್ಟೆ ಒಗಿ ಅಂತ ಹೇಳೋರೆ, ನೋಡೋಣ ಗೈಸ್. ಆದರೆ ಒಗಿತೀನಿ, ಇಲ್ಲ ನಾಳೆ ಒಗಿತೀನಿ. ಬನ್ನಿ ಇಲ್ಲ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಫ್ರೆಂಡ್ಸ್, ಈಗೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಪಾತ್ರೆ ತೊಳಿಬೇಕು, ಎಲ್ಲ ಕೆಲಸ ಮಾಡಬೇಕು. ತಿಂಡಿ ಏನು ಮಾಡುವ, ಅಮ್ಮಂಗೆ ಹೇಳ್ತೀನಿ ಪಲಾವ್ ಮಾಡು ಅಂತ. ಅವಾಗಿಂದ ಹೇಳ್ತಾನೆ ಇದ್ದೀನಿ ಪಲಾವ್ ಮಾಡು ಪಲಾವ್ ಮಾಡು ಅಂತ. ಅಮ್ಮ ಇನ್ನು ಅಂಗಡಿ ತೊಗೊಂಡಿದ್ದಾರೆ, ಇನ್ನೂ ಬಂದಿಲ್ಲ. ಈಗ ಅಡುಗೆ ಮನೆ ಗ್ಯಾಸ್ ಹತ್ರ ಎಲ್ಲ ಒರೆಸಿ ಕ್ಲೀನ್ ಆಯಿತು. ನೋಡಿ ಫ್ರೆಂಡ್ಸ್, ಇಷ್ಟು ಪಾತ್ರೆ ಇದೆ. ಈ ಪಾತ್ರೆ ತೊಳೆದಾದ್ಮೇಲೆ ಆಮೇಲೆ ಸಿಗ್ತೀನಿ. ಏನೋ ಅಮ್ಮನ ಟಮೋಟೊ ಬಾತ್ ಮಾಡಿಕೊಡ್ತಾರೆ, ಪಲಾವ್ ಅಲ್ಲ ಟಮೋಟೊ ಬಾತ್. ಫ್ರೆಂಡ್ಸ್, ಈಗ ಫೈನಲಿ ನಾವು ಮನೆ ಟಮೋಟೊ ಬಾತ್ ಮಾಡಿಕೊಡ್ತಿದ್ದಾರೆ. ಇದರ ರೆಸಿಪಿನೂ ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈಗ ಒಂದು ಚಿಕ್ಕದು ಈರುಳ್ಳಿ, ಸ್ವಲ್ಪ ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಕರೆಂಟ್ ಇಲ್ಲ ನಮ್ಮ ಮನೇಲಿ, ಅದಕ್ಕೆ ಕುಟ್ಟಿಟ್ಕೊಂಡಿದ್ದೀವಿ. ಒಂದು ನಾಲ್ಕು ಮೆಣಸಿನ್ಕಾಯಿ, ಎರಡು ಟೊಮೊಟೊ ಹಣ್ಣು. ಬನ್ನಿ ಹೇಗೆ ಮಾಡೋದು ಅಂತ ನಮ್ಮಮ್ಮ ತೋರಿಸ್ತಾರೆ. ಎರಡು ಏಲಕ್ಕಿ, ಅರ್ಧ ಇಂಚಷ್ಟು ಚಕ್ಕೆ, ನಾಲ್ಕು ಲವಂಗ, ಪಲಾವ್ ಎಲೆ.
ಫ್ರೆಂಡ್ಸ್, ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ರಿ. ಸ್ಪೈಸಸ್ಸು ಅವಾಗಲೇ ತೋರಿಸಿದ್ನಲ್ಲ, ಆ ಥರ ಎಲ್ಲ ಸ್ಪೈಸಸ್ ಎಲ್ಲ ಹಾಕ್ಕೊಳ್ರಿ ಅಷ್ಟೂ. ಎರಡು ಲೋಟ ನಾಲ್ಕು ಮೆಣಸಿನ್ಕಾಯಿ, ಅವಾಗಲೇ ತೋರಿಸಿದ್ದೀನಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ. ಪುದೀನ, ಶುಂಠಿ ಬೆಳ್ಳುಳ್ಳಿ ಕರೆಂಟ್ ಇಲ್ಲದ ಕಾರಣ ಕುಟ್ಕೊಂಡಿರೋದು. ರುಬ್ಬ ಹಾಕ್ಕೊಬೇಕು, ನೀವು ರುಬ್ಬ ಕೂಡ ಹಾಕೊಳ್ಳಿ. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೊಳ್ಳಿ. ಈಗ ಟೊಮೊಟೊ ಎರಡು, ಕೊತ್ತಂಬರಿ ಸೊಪ್ಪು ಹಾಕೊಬೇಕು.
ಒಂದು ಲೋಟ ಬಾಸುಮತಿ ಅಕ್ಕಿ, ಒಂದು ಲೋಟ.
ಫ್ರೆಂಡ್ಸ್, ಒಂದು ಲೋಟ ಬಾಸುಮತಿ ಅಕ್ಕಿ, ಇನ್ನು ಒಂದು ಲೋಟ ಮಾಮೂಲಿ ಬರುತ್ತಲ್ಲ ಆ ಅಕ್ಕಿ, ಬುಲೆಟ್ ರೈಸು. ಈಗ ಇದು ಎಲ್ಲ ಫುಲ್ಲು ಡ್ರೈ ಆಗೋ ತನಕ ಹುರ್ಕೊಬೇಕು.
ನಾಲ್ಕೂವರೆ ಲೋಟ ನೀರು ಹಾಕೊಂಡ್ರೆ ನಮ್ಮಮ್ಮ ಕಾಯಿ ಸಿಕ್ಕೊಂಡವ್ರ ನೀರನ್ನ. ಏನು ಕಾಯಿ ಸಿಕ್ಕೊಂಡಿರೋದು?
ಫ್ರೆಂಡ್ಸ್, ಈಗ ಎಲ್ಲ ಫುಲ್ಲು ಡ್ರೈ ಆಗೋ ಥರ ಹುರ್ಕೊಂಡವ್ರು ನಮ್ಮಮ್ಮ.
ಎರಡು ಅವ್ರು ನಮ್ಮಮ್ಮ.
ತಿರ್ಗಾ ಈಗ ಎರಡು ಲೋಟ ಅಕ್ಕಿ, ಒಂದು ಲೋಟ ಬಾಸುಮತಿ ಅಕ್ಕಿ, ಒಂದು ಲೋಟ ಮಾಮೂಲಿ ಅಕ್ಕಿ ಬರುತ್ತಲ್ಲ ಅದು ಹಾಕ್ಕೊತವ್ರೆ. ತೊಳೆದ್ಬಿಟ್ಟು ಎರಡು ಲೋಟ ಹಾಕ್ಕೊಂಡಿದ್ರು. ಮೂರು ಜನಕ್ಕೆ ಹಾಕೋಷ್ಟು ಮಾಡ್ತಾಯಿರೋದು.
ಫ್ರೆಂಡ್ಸ್, ನಮ್ಮಮ್ಮ ಅವಾಗ್ಲಿಂದ ಅದನ್ನು ತಗೊಂಡು ಮೂಸ್ ನೋಡಿದ್ದೇ ನೋಡಿದ್ದು, ಹೆಂಗೈತೆ ಹೆಂಗೈತೆ ಅಂತ. ಈಗ ಆದಮೇಲೆ ಆಮೇಲೆ ತೋರಿಸ್ತೀನಿ. ಸಖತ್ತಾಗತ್ತೆ ಗೈಸ್, ಉಪ್ಪುಮೆ
ಒಂದು ಕೆ ಜಿ ಹಾಕ.
ಚೆನ್ನಾಗೈತೆ ಗೈಸ್. ನೀವು ಇದನ್ನು ಟ್ರೈ ಮಾಡಿ ಹೇಗೈತೆ ಅಂತ ನನಗೆ ಕಮೆಂಟ್ ಮಾಡಿ.
ಇಷ್ಟೇ ಗೈಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮಗೆ ಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for.